ಸನ್ಮಾನ್ಯ ಅಧ್ಯಕ್ಷರೇ, ನೀವು ಮಾತಾಡಿರೋದಕ್ಕೆ ನಾನು ಸಹಮತ ಮಾಡ್ತೀನಿ. ಕಾನೂನು ಒಂದ್ ಕಡೆ, ಸಂಪ್ರದಾಯ ಒಂದ್ ಕಡೆ. ನಮ್ಮ ಹಳೆ ಮೈಸೂರು ಕಡೆಗಿಂತ ನೀವು ಕರಾವಳಿಯಲ್ಲಿ ನೀವು ಕಾನೂನು ಏನ್ ಹೇಳ್ತತೆ, ಹತ್ತು ಗಂಟೆ ಮೇಲೆ ನೀವು ಏನು ಕಾರ್ಯಕ್ರಮ ಮಾಡಬಾರ್ದು ಅಂತ ಕಾನೂನು. ನೀವೇನ್ ಮಾಡ್ತೀರಾ? ಕೋಲ ಎಷ್ಟು ಗಂಟೆಗೆ ನಡೆಸ್ತೀರಾ ನೀವು? ಹಾ, ತಾವು ಅಲ್ಲ, ತಾವು ಸ್ಪೀಕರ್ ಆಗಿ ಸ್ಪೀಕರ್ ಆಗಿ ತಾವು ಹೋಗಿದ್ದೀರಾ, ಹಲವಾರು ಕೋಲಾಗಳಿಗೆ ಹೋಗಿದ್ದೀರಾ. ಅದು ಶುರುವಾಗದೆ ರಾತ್ರಿ ಹತ್ತು ಗಂಟೆಗೆ.
ಸಂಸ್ಕೃತಿ.
ನಾನು ಒಂದ್ಸರಿ ಹೋಗಿದ್ದೇನೆ, ಅದೇ ಕೆಲಸನ ಹೋಗ್ತೀರಾ.
ಏ ಒಂದ್ ನಿಮಿಷ.
ಇಲ್ಲಿ ಒಂದು ಸಂಪ್ರದಾಯ ಮಲೆನಾಡು ಭಾಗದಲ್ಲಿ, ವಿಶೇಷವಾಗಿ ಮಂಗಳೂರು, ಉಡುಪಿ ಈ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಈ ತರದ ಸಂಪ್ರದಾಯ ಬಂದ್ಬಿಟ್ಟಿದೆ. ಯಾಕಂದ್ರೆ ಅವತ್ತಿನ ವ್ಯವಸಾಯ, ಅವತ್ತಿನ ಪದ್ಧತಿ, ಜನಗಳ ಸಮಯ ಇವೆಲ್ಲ ನೋಡ್ಕೊಂಡು ದೇವರ ಆರಾಧನೆಯನ್ನ ಮಾಡಿದ್ದಾರೆ. ಇವತ್ತು ಗಣೇಶನ ಹಬ್ಬ ಬರ್ತಾ ಇದೆ. ಬಾಲಗಂಗಾಧರ ಅಂತ ತಿಲಕ್ ಅವರು ಮಾಡಿದಂತ ಈ ಗಣೇಶ ಹಬ್ಬ ಸ್ವಾತಂತ್ರ್ಯಕ್ಕೋಸ್ಕರ ಮಾಡಿದ್ದು.
ಸಾರ್ವಜನಿಕ
ಸೊ ಈ ಗಣೇಶ ಹಬ್ಬದಲ್ಲಿ ನಿಮಗೂ ಗೊತ್ತಿದೆ ಹೇಗೆ ರಸ್ತೆ ರಸ್ತೆಗಳಲ್ಲೂ ಮಾಡ್ತಾರೆ. ಆ ಸಂದರ್ಭದಲ್ಲಿ ಯಾವುದೇ ಪೊಲೀಸರು ಅತಿಯಾಗಿ ಮಾಡಿದ್ರಲ್ಲ, ಮೊನ್ನೆ ಚೆಲುವರಾಯಸ್ವಾಮಿ ಏರಿಯಾದಲ್ಲಿ ಹಂಗೆ ಮಾಡಿದ್ರು. ನಮ್ಮನ್ನೇ ಹಿಡ್ಕೊಂಡು ಹೋಗ್ಬಿಟ್ಟು ಗಣೇಶನ್ ಎತ್ಕೊಂಡೋಗಿ ವ್ಯಾನಲ್ಲಿ ಹಾಕೊಂಡು ಸ್ಟೇಷನ್ಗೆ ಹಾಕ್ಬಿಟ್ರು, ಗಣೇಶನೇ ಅರೆಸ್ಟ್ ಮಾಡ್ಬಿಟ್ರು. ಆ ಪೇಪರ್ ಅಲ್ಲೆಲ್ಲ ಗಣೇಶನ್ಗೆ ಈ ಬ ಇದಾಕಿ ಜೈಲ್ ಹಾಕ್ಬಿಟ್ಟು ಹಾಕಿದ ತರ ಇವರು ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡ್ಬಿಟ್ರು ಇವರು. ಏನಾಗ್ತೈತೆ ಅದರಿಂದ ಈ ತರದ ಈ ಸರಿ ಆದ್ರೂ ಈ ತರದ ಯಾವುದೇ ರೀತಿ ಇದರಿಂದ ನೋಡಿ, ಗಣೇಶ ಹಬ್ಬ ಮಾಡೋರು ಯಾರೋ ಬಿಜೆಪಿಯವರು ಅಂತಲ್ಲ, ಎಲ್ಲರೂ ಮಾಡ್ತಾರೆ, ರಸ್ತೆ ರಸ್ತೆಗಳಲ್ಲಿ ಮಾಡ್ತಾರೆ. ಈ ಕೋಲ ಮಾಡುವಂತವ್ರು ಎಲ್ಲರೂ ಮಾಡ್ತಾರೆ.
ಉರುಸು ನಡೀತದೆ.
ಹಾ, ಎಲ್ಲರೂ ಉರುಸು ಉರುಸ್ ಮಾಡುವಾಗ ನಾನು ನೋಡಿದ್ದೀನಿ, ನಮ್ಮ ಜೆ ಸಿ ರೋಡಲ್ಲಿ ಉರುಸ್ ಮಾಡ್ಕೊಂಡು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ, ಡಿ ಜೆ ಹಾಕೊಂಡು ಬರ್ತಾರೆ. ಇದನ್ನ ಕೆಲವು ಸಂದರ್ಭದಲ್ಲಿ ನಾವು ನೋಡಿದ್ದೀರ. ಅದಕ್ಕೆ ಈ ಬಾರಿ ತಾವು ಸಭಾಪೀಠದಿಂದ ಹೇಳಿದ್ದೀರಾ, ಇನ್ನೊಂದ್ಸರಿ ಹೇಳ್ಬಿಟ್ಟು ರಾಜ್ಯದಲ್ಲಿ ಎಲ್ಲೂ ಕೂಡ ಆ
ಕ್ರಿಸ್ಮಸ್ ಕ್ರಿಸ್ಮಸ್ ಹಬ್ಬ ಕೂಡ ರಾತ್ರಿ ಇರ್ತದೆ. ಕ್ರಿಸ್ಮಸ್ ನೈಟ್ ಮಾಸಲ್ಲಿ ಇರ್ತದೆ ರಾತ್ರಿ.
ಹಾ ಅದಕ್ಕೆ ಸರ್ಕಾರ ಕಿವುಡು, ಸ್ವಲ್ಪ ಕಿವುಡು, ಸ್ವಲ್ಪ ಕುರುಡು, ಅದಕ್ಕೋಸ್ಕರ ಆ ಸ್ವಲ್ಪ ಅವ್ರಿಗೆ ಒಂದ್ ಸ್ವಲ್ಪ ಕನ್ನಡಕ ಹಾಕಿ ಕಾಣೋ ತರ ಮಾಡಿ ಎಲ್ಲೂ ತೊಂದರೆ ಆಗದಂಗೆ ನೋಡ್ಕೊಳ್ಳಿ.
ಮಾತಾಡ್ದಲ್ಲಪ್ಪ, ಅಯ್ಯೋ ಅಷ್ಟೊಂದು ಮಾತಾಡಿದೀಯಾ, ಕೂಗಾಡಿದೀಯಾ.
ಅಧ್ಯಕ್ಷರೇ, ಇದು ಅಧ್ಯಕ್ಷರೇ, ಇದು ನಮ್ಮ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಆಗ್ತಾ ಇದೆ.
ಚರ್ಚೆ ಬೇಡ ಈಗ.
ಮೊನ್ನೆ ನಲವತ್ತು ಐವತ್ತು ಡೆಸಿಬಲ್ಗಿಂತ ಜಾಸ್ತಿ ಇರುವಂತ ಎಲ್ಲಾ ಸ್ಪೀಕರ್ಗಳು ಇವತ್ತು ಸೀಸ್ ಮಾಡಿ ಕೇಸ್ ಮಾಡುವಂತ ಕೆಲಸ ಕಾರ್ಯಗಳು
ಅಧ್ಯಕ್ಷರೇ,
ಆಯ್ತು, ನೀವು
ಮಾಡ್ತಾ ಇದ್ದಾರೆ.
ಅಧ್ಯಕ್ಷರೇ, ಇರೋವರಲ್ಲಿ ಹತ್ತು ಸಾರಿ ಎತ್ತಿದ್ದಾರೆ.
ಹೇಳಿದ್ರ ಸಮಸ್ಯೆ ಹೇಳಿದ್ರಲ್ಲ, ಈಗ ಜಾಸ್ತಿ ಹೇಳಿದ್ದಾನೆ ಹೇಳ್ಬೇಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನೀವು ಮಾತಾಡಿರೋದಕ್ಕೆ ನಾನು ಸಹಮತ ಮಾಡ್ತೀನಿ. ಕಾನೂನು ಒಂದ್ ಕಡೆ, ಸಂಪ್ರದಾಯ ಒಂದ್ ಕಡೆ. ನಮ್ಮ ಹಳೆ ಮೈಸೂರು ಕಡೆಗಿಂತ ನೀವು ಕರಾವಳಿಯಲ್ಲಿ ನೀವು ಕಾನೂನು ಏನ್ ಹೇಳ್ತತೆ, ಹತ್ತು ಗಂಟೆ ಮೇಲೆ ನೀವು ಏನು ಕಾರ್ಯಕ್ರಮ ಮಾಡಬಾರ್ದು ಅಂತ ಕಾನೂನು. ನೀವೇನ್ ಮಾಡ್ತೀರಾ? ಕೋಲ ಎಷ್ಟು ಗಂಟೆಗೆ ನಡೆಸ್ತೀರಾ ನೀವು? ಹಾ, ತಾವು ಅಲ್ಲ, ತಾವು ಸ್ಪೀಕರ್ ಆಗಿ ಸ್ಪೀಕರ್ ಆಗಿ ತಾವು ಹೋಗಿದ್ದೀರಾ, ಹಲವಾರು ಕೋಲಾಗಳಿಗೆ ಹೋಗಿದ್ದೀರಾ. ಅದು ಶುರುವಾಗದೆ ರಾತ್ರಿ ಹತ್ತು ಗಂಟೆಗೆ.
ಸಂಸ್ಕೃತಿ.
ನಾನು ಒಂದ್ಸರಿ ಹೋಗಿದ್ದೇನೆ, ಅದೇ ಕೆಲಸನ ಹೋಗ್ತೀರಾ?
ಏ ಒಂದ್ ನಿಮಿಷ.
ಇಲ್ಲಿ ಒಂದು ಸಂಪ್ರದಾಯ ಮಲೆನಾಡು ಭಾಗದಲ್ಲಿ, ವಿಶೇಷವಾಗಿ ಮಂಗಳೂರು, ಉಡುಪಿ ಈ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಈ ತರದ ಸಂಪ್ರದಾಯ ಬಂದ್ಬಿಟ್ಟಿದೆ. ಯಾಕಂದ್ರೆ ಅವತ್ತಿನ ವ್ಯವಸಾಯ, ಅವತ್ತಿನ ಪದ್ಧತಿ, ಜನಗಳ ಸಮಯ ಇವೆಲ್ಲ ನೋಡ್ಕೊಂಡು ದೇವರ ಆರಾಧನೆಯನ್ನ ಮಾಡಿದ್ದಾರೆ. ಇವತ್ತು ಗಣೇಶನ ಹಬ್ಬ ಬರ್ತಾ ಇದೆ. ಬಾಲಗಂಗಾಧರ ಅಂತ ತಿಲಕ್ ಅವರು ಮಾಡಿದಂತ ಈ ಗಣೇಶ ಹಬ್ಬ ಸ್ವಾತಂತ್ರ್ಯಕ್ಕೋಸ್ಕರ ಮಾಡಿದ್ದು.
ಸಾರ್ವಜನಿಕ
ಸೊ ಈ ಗಣೇಶ ಹಬ್ಬದಲ್ಲಿ ನಿಮಗೂ ಗೊತ್ತಿದೆ ಹೇಗೆ ರಸ್ತೆ ರಸ್ತೆಗಳಲ್ಲೂ ಮಾಡ್ತಾರೆ. ಆ ಸಂದರ್ಭದಲ್ಲಿ ಯಾವುದೇ ಪೊಲೀಸರು ಅತಿಯಾಗಿ ಮಾಡಿದ್ರಲ್ಲ, ಮೊನ್ನೆ ಚೆಲುವರಾಯಸ್ವಾಮಿ ಏರಿಯಾದಲ್ಲಿ ಹಂಗೆ ಮಾಡಿದ್ರು. ನಮ್ಮನ್ನೇ ಹಿಡ್ಕೊಂಡು ಹೋಗ್ಬಿಟ್ಟು ಗಣೇಶನ್ ಎತ್ಕೊಂಡು ಹೋಗಿ ವ್ಯಾನಲ್ಲಿ ಹಾಕೊಂಡು ಸ್ಟೇಷನ್ಗೆ ಹಾಕ್ಬಿಟ್ರು, ಗಣೇಶನೇ ಅರೆಸ್ಟ್ ಮಾಡ್ಬಿಟ್ರು. ಆ ಪೇಪರಲ್ಲೆಲ್ಲ ಗಣೇಶನ್ಗೆ ಈ ಬ ಇದಾಕಿ ಜೈಲ್ ಹಾಕ್ಬಿಟ್ಟು ಹಾಕಿದ ತರ ಇವರು ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡ್ಬಿಟ್ರು ಇವರು. ಏನಾಗ್ತೈತೆ ಅದರಿಂದ ಈ ತರದ ಈ ಸರಿ ಆದ್ರೂ ಈ ತರದ ಯಾವುದೇ ರೀತಿ ಇದರಿಂದ ಯಾ ನೋಡಿ, ಗಣೇಶ ಹಬ್ಬ ಮಾಡೋರು ಯಾರೋ ಬಿಜೆಪಿಯವರು ಅಂತಲ್ಲ, ಎಲ್ಲರೂ ಮಾಡ್ತಾರೆ, ರಸ್ತೆ ರಸ್ತೆಗಳಲ್ಲಿ ಮಾಡ್ತಾರೆ. ಈ ಕೋಲ ಮಾಡುವಂತವ್ರು ಎಲ್ಲರೂ ಮಾಡ್ತಾರೆ.
ಉರುಸು ನಡೀತದೆ.
ಹಾ, ಎಲ್ಲರೂ ಉರುಸು ಉರುಸ್ ಮಾಡುವಾಗ ನಾನು ನೋಡಿದ್ದೀನಿ, ನಮ್ಮ ಜೆ ಸಿ ರೋಡಲ್ಲಿ ಉರುಸ್ ಮಾಡ್ಕೊಂಡು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ, ಡಿ ಜೆ ಹಾಕೊಂಡು ಬರ್ತಾರೆ. ಇದನ್ನ ಕೆಲವು ಸಂದರ್ಭದಲ್ಲಿ ನಾವು ನೋಡಿದ್ದೀರ. ಅದಕ್ಕೆ ಈ ಬಾರಿ ತಾವು ಸಭಾಪೀಠದಿಂದ ಹೇಳಿದ್ದೀರಾ, ಇನ್ನೊಂದ್ಸರಿ ಹೇಳ್ಬಿಟ್ಟು ರಾಜ್ಯದಲ್ಲಿ ಎಲ್ಲೂ ಕೂಡ ಆ
ಕ್ರಿಸ್ಮಸ್ ಕ್ರಿಸ್ಮಸ್ ಹಬ್ಬ ಕೂಡ ರಾತ್ರಿ ಇರ್ತದೆ. ಕ್ರಿಸ್ಮಸ್ ನೈಟ್ ಮಾಸಲ್ಲಿ ಇರ್ತದೆ ರಾತ್ರಿ.
ಹಾ ಅದಕ್ಕೆ ಸರ್ಕಾರ ಕಿವುಡು, ಸ್ವಲ್ಪ ಕಿವುಡು, ಸ್ವಲ್ಪ ಕುರುಡು, ಅದಕ್ಕೋಸ್ಕರ ಆ ಸ್ವಲ್ಪ ಅವ್ರಿಗೆ ಒಂದ್ ಸ್ವಲ್ಪ ಕನ್ನಡಕ ಹಾಕಿ ಕಾಣೋ ತರ ಮಾಡಿ ಎಲ್ಲೂ ತೊಂದರೆ ಆಗ್ದಂಗೆ ನೋಡ್ಕೊಳ್ಳಿ.
ಮಾತಾಡ್ದಲ್ಲಪ್ಪ, ಅಯ್ಯೋ, ಅಷ್ಟೊಂದು ಮಾತಾಡಿದೀಯಾ, ಕೂಗಾಡಿದೀಯಾ.
ಅಧ್ಯಕ್ಷರೇ, ಇದು ಅಧ್ಯಕ್ಷರೇ ಇದು ನಮ್ಮ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಆಗ್ತಾ ಇದೆ.
ಚರ್ಚೆ ಬೇಡ ಈಗ.
ಮೊನ್ನೆ ನಲವತ್ತು ಐವತ್ತು ಡೆಸಿಬಲ್ಗಿಂತ ಜಾಸ್ತಿ ಇರುವಂತ ಎಲ್ಲಾ ಸ್ಪೀಕರ್ಗಳು ಇವತ್ತು ಸೀಸ್ ಮಾಡಿ ಕೇಸ್ ಮಾಡುವಂತ ಕೆಲಸ ಕಾರ್ಯಗಳು
ಅಧ್ಯಕ್ಷರೇ,
ಆಯ್ತು, ನೀವು
ಮಾಡ್ತಾ ಇದ್ದಾರೆ.
ಅಧ್ಯಕ್ಷರೇ, ಇರೋ ಅವರಲ್ಲಿ ಹತ್ತು ಸಾರಿ ಎತ್ತಿದ್ದಾರೆ.
ಹೇಳಿದ್ರ ಸಮಸ್ಯೆ ಹೇಳಿದ್ರಲ್ಲ, ಈಗ ಜಾಸ್ತಿ ಹೇಳಿದ್ದೇನೆ ಹೇಳ್ಬೇಡಿ.